Hello hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಸಂತಿ. ಇದು ಬಂದು ಪಿತೃಪಕ್ಷ ದಿನ ಅಮಾವಾಸ್ಯೆ ಇದೆಯಲ್ಲ, ಅದೇ ಕಂಟಿನ್ಯೂ ಬ್ಲಾಗು. ನಮ್ಮ ಎರಡನೇ ಅಕ್ಕನ ಮನೆ ಮುಗಿಸ್ಕೊಂಡು ಬೀರ್ವಳ್ಳಿಯಿಂದ ಒಂದು ತಡೆ ಓಡಿಸ್ಕೊಳ್ಳೋಣ ಓಡಿಸೋಣ ಮನೆಗೆ ಅಂದ್ಬಿಟ್ಟು, ಎಲ್ಲ ಫೇಮಸ್ ಆಗಿರೋ ದೇವಸ್ಥಾನ ಅಂದರೆ ನಮ್ಮ ಕಡೆ ಹೆಣ್ಣು ದೇವರು ಅಂದರೆ ಆನ್ the way ಸಿಗುತ್ತೆ. ನಮ್ಮ ಅಕ್ಕನ ಮನೆಗೆ ಹೋಗ್ಬೇಕಾದ್ರೆ, ದೊಡ್ಡಕ್ಕನ ಮನೆ ಚಿಕ್ಕಕ್ಕನ ಮನೆಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿದೆ ಈ ದೇವರು, ಹೆಣ್ಣು ದೇವರು, ಚನ್ನಗನಹಳ್ಳಿ ಅಮ್ಮ ದೇವರು ಅಂತ. ಅಲ್ಲಿ ತಡೆ ಒಡ್ಸೋಣ ಅಂದ್ಬಿಟ್ಟು ನಮ್ಮ ಅಕ್ಕನ ಮನೆಯೂ ಸ್ವಲ್ಪ ತಡೆ ಒಡ್ಸಿದ್ರು. ನಾನು ತಡೆ ಒಡ್ಸೋಣ, ಅಮಾವಾಸ್ಯೆ ಎಲ್ಲ ಒಡಿಸ್ತಾರಲ್ಲ ಅಂತ ನಾನು ಒಡಿಸಿದ್ದು. ಯಾವಾಗಲೂ ಒಡ್ಸೋಲ್ಲ, ಅದೇನೋ ಹೇಳ್ತಾರೆ ಒಂದು ನಾಲ್ಕು ಜನ ಬಾಯಲ್ಲಿ ಬಂದರೆ ಒಡಿಸ್ಬೇಕು ಅಂತ. ಅದಕ್ಕೆ ನಾನು ಕರ್ಕೊಂಡು ಹೋಗಿದ್ದೆ, ಬನ್ನಿ ಒಡ್ಸ್ಕೊಬರೋಣ ಅಂತ, ತುಂಬ ದಿನ ಆಗ್ಬಿಟ್ಟಿತ್ತು ಅಂತ. ಅಲ್ಲಿದು ಬ್ಲಾಗನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಅಕ್ಕ ಅಕ್ಕ ಅಲ್ಲ. ಹೊರಗಡೆ ನೋಡಿ, ಅಲ್ಲೇ ಪೂಜೆ ಮಾಡ. ಇಲ್ಲೂ ಪೂಜೆ ಮಾಡಕ್ಕೂ ರಶ್ ಅಲ್ಲವಾ? ಪೂಜೆ ಮಾಡಕ್ಕೂ ರಶ್ ಅಲ್ಲ. ಆ ಕಡೆಗೆ ಹೋಗೋಣ ನಡಿ, ಬರ್ ಮಾಡ್ಕೊ ನಡಿ.
ಆಮೇಲೆ ಯಾರು ಪೂಜೆ ಮಾಡೋರು ಇರ್ತಾರ ಏನಾರು?
ಇಲ್ಲ ಕಣ್, ನಾವೇ ಮಾಡ್ಕೋಬೇಕು.
ಅಲ್ಲಿ ನಡಿಯವ, ಮುಂದೆ ನೋಡ್ಕೊಂಡು ನಡಿ, ಜಾರ್ ಬಿದ್ಯಾ? ಎಲ್ಲಿ ಬಂಗಾರಿ? ನೋಡ್ದಾ? ಓಡಿಸ್ತಾ? ಹಾ, ಹೆಂಗ್ ಓಡಿಸ್ತವ? ಎಲ್ಲಿ ಕಲ್ಲೊಡ್ದ? ಅಯ್ಯೋ, ಕಲ್ಲೊಡೆದ್ರೆ ಅದಿಂಗ್ ಪರ್ಚುತ್ತೆ ಕಣವ. ಮಾವ ಕಲ್ಲುಡಿತಾ? ನಿಮ್ಮ ಮಾವ ಕಲ್ಲುಡಿತವ? ಹ್ಮ್ ನೋಡಿ ಫಿಗರ್ನ. ಲೇ, ಯಾರಿಗೆ ಯಾವ ಕೇಳಿದ್ದು? ಈ ಆ ಕೇಳಿ ಅಲೆ ಒಂದ್ ತಗೋ. ನಂಗೆ ಕೇಳಲಿಲ್ಲ. ಇವಾಗ ನೀರ್ನ ನೀರು ಕೊಡು ಅಂದಿದಿ. ಭಾರಿ ಒತ್ನಂತೆ ತಂದು ಕೊಡ್ತೀರಾ, ಪ್ರಾಣ ಹೋಯ್ತೈತೆ ಅಂದ್ರೆ. ಏನು ಕಲ್ಲು ಹೊಡೆದ್ರಾ?
ಈಗ ಒಂದು ಒಬ್ಬೆ
ಸೀದೋಗಿರೋ ವಡೆ ಅಡ್ಜಸ್ಟ್ ಮಾಡ್ಕೊಬಿಡಿ, ತೆಗಿಯಲ್ಲ. ನಮ್ಮ ಅಕ್ಕ ಒಂಚೂರು ವಿಡಿಯೋಗೆ ಬರಕ್ ನಾಚ್ಕೋತಾರೆ. ಅವ ಹಂಗೆ ಇಡು, ನಾವೇ ತಿಂದ್ರಾಯ್ತು.
ನಾವೆಲ್ಲ ಚಾಯ ಇನ್ನೇನು ಅಂದಿಲ್ಲ ನಿಮ್ಮ ಮಾವ ಅಂದಿಲ್ಲ. ಎಲ್ಲಿ ಅಕ್ಕ ವಿಡಿಯೋದಲ್ಲಿ ಅವೆಲ್ಲ ಮ್ಯೂಟ್
ಗೊತ್ತಾಯ್ತು, ಅವೇನು ಮಾತಾಡಿಲ್ಲ ಕಣವ ನಾವು.
ಮ್ಯೂಟ್ ಮಾಡಿ ಬೆಳಗವ. ಆಯ್ತಾಯ್ತಾ, ನೀಟಾಗಿ ಹಾಕು. ನಿಂಗೆ ಕೂದಲು ಎತ್ಕೊಂಡು ನೋಡುವ.
ಮುಂದೆ ಮುಂದೆ ಬಾ, ಈ ಕಡೆಯಿಂದ ಈ ಕಡೆಯಿಂದ ಈ ಕಡೆ. ನಾಮ ಈ ಕಡೆ ಒಂದ್ ನಿಮಿಷ, ನಾಮ ಇಕ್ಕು, ಬರೀ ಹೂಬತ್ತಿ ಕೊಡ್ಬೇಡ.
ಅದು ಮಾಡಿದ್ದಾರೆ.
ಅವನಿಗೊಂದು ಅವನಿಗೊಂದು ಗನ್ಕಡಿ ಬೆಳಗಿಸ್ಬಿಡಿ.
ಅಡ್ಬಿಡು ಏ ಒಬ್ಬಿ.
ಅಟ್ ಬಿಟ್ಬಿಡಪ್ಪ.
ಅವಂತಲ್ಲ ಇಸ್ಕೊಳ, ಒಂದ್ ಅದೇ ಕೊಡ್ತಾನೆ.
ಕೊಡಿ ಸಾಕಿನ.
ಹಾ ಸಾಕು, ಅಣ್ಣಂಗೆ ಕೊಡು, ಅಣ್ಣಂಗೆ.
ಅವಪ್ಪ ತಗೊಳವ.
ಸುಟ್ಕತಿಯ ಸುಟ್ಕತಿಯ ನನ್ನ.
ನನಗೆ ಕೊಡು, ನಾನು ಮಾಡ್ತೀನಿ. ಬೆಳಗು ನೀನು, ಬೆಳಗು ಮಗನೇ.
ಹಾ ಸಾಕು ಸಾಕು. ನೇ ನನ್ನ ನೀಟಾಗಿ ಬೆಳಗ್ಗೆ ಅಡ್ಬಿಡ್ಲಿನ್ ಸಾಕು. ಅಡ್ಬಿಡಿ.
ಅಡ್ಬಿಡವ, ಹಿಂಗ ಅಡ್ಬಿಡು.
ಹಾ
ನೋಡು ಹೆಂಗ್ ಬೀಳ್ತಾನೆ ಕಾಲ ನೀರ್ಕೊಂಡು.
ಹಾ ಮುಖ ತೊಳ ಏಮೋ, ನೀನು ಬಂದು ಪೂಜೆ ಮಾಡ್ಬಾ.
ಹೋಗಪ್ಪ, ಮಗ ತೊಳ್ಕೊ.
ಎಲ್ಲ ಹೋಗು, ಐತೆಕನ ಹೋಗು.
ಪೂಜೆ ಮಾಡಂತಡಿಯವ. ಸೌತೆ ಕಜ್ಜಿಕಾಯಿ.
ಕಜ್ಜಿಕಾಯಿ ಅಂತ ಇರೋದು.
ಬತ್ತಾವನೆ ಅಲ್ಲಿ ಮಂಗ ಮಂಕಿ ಬಂದಿದ್ವಲ್ಲ, ಹೋದ್ವಾ?
ಅಲ್ಲೇ ಇದೆ, ಆ ಕಡೆ ಕೂತ.
ಅವೇ ನಿನ್ನ ಹಿಡ್ಕತವೆ. ಅಲ್ಲಿ ಒಡ್ ಬಂದು ಕೂತ್ಕೊಂಡಿದ್ದ ತಿಂಡಿ ಬೇಯ್ಸತ್ತಕ್ಕೆ. ಹ್ಞೂ, ಇವನ್ ಸಣ್ಣ ನೀನು.
ಆ ಕಡೆ ತಿರುಗಿ ಅತ್ತೆ ಸೊಸೆಯರು, ಅತ್ತೆ ಸೇರಿಸು.
ಮಮ್ಮನಳಿಗೆ
ರೌಂಡ್ ಕರ್ಕೋಗಿದ.
ನಮ್ಮಕ್ಕ. ಏ ಏಮೋ ಹೊಡ್ದಾಕ.
ಫೋನ್ ಫೋನ್ ತೋರ್ಸ್ಲಾ? ತೋರಿಸ್ತೀನಿ. ಇಲ್ಲಿ ಫೋನು.
ಹಾ ಬಂದೆ.
ಇಲ್ಲಿ ಫೋನು. ಇಲ್ಲಿ ನೋಡಲ್ಲ.
ಎಡೆ ಇಟ್ಟಿರೋದ ಮೇಲ್ಗಡೆ ಇರ್ತಾವನೆ ನೋಡಿ ಅಭಿ, ಹತ್ತವನೆ ಮೇಲ್ಗಡೆ, ತೋರಿಸ್ತೀನಿ. ಓ ಎಲ್ಲ ಒಂಟೆ ಹೋದ ಆತಗೆ. ಏಮೋ ನೋಡಿ ಎಷ್ಟು ಫೋನ್ ಹಿಡ್ಕೊಂಡವನೆ. ಒಂದ್ ತಿಂಗಳದೆಲ್ಲ ಒಂದೇ ದಿನ ಹಿಡ್ಕೊಂಡವನೆ. ಹಾಸ್ಟ್ಲಲ್ಲಿದ್ದ ಇವತ್. ಹಾ ಕಿಕ್ಕೇರಿ.
ಐದು ಐವತ್ಮೂರು ಆರು ಗಂಟೆಗೆ ಇಲ್ಲ, ಇನ್ನು ಎರಡು ಗಂಟೆ.
ಹಾ ಬೋನಿಂದ ಬಿಟ್ಟಂಗ ಆಗ್ಬಿಟ್ಟೈತಿ ಈಗ ಅವನ್ನ. ಏ ತಾತ ಬಾರ.
ಹೋಗಪ್ಪ ಕೊಡು.
ಅಲ್ಲಿ ಅಲ್ಲಿ ಹುಡ್ಗಿ ಬರ ಬರಕ್ಲ ಬಾಲಿ.
ನಾನೇ ಹತ್ಲಾ?
ಬಿಡ್ತಾರೆ. ನೀನೇ ಮಾಡಿದ್ರು
ಅವನಿಗೆ ಕೊಡಿ, ಅವ್ನು ಮಾಡ್ಬಿಟ್ಟು ಬರ್ತಾನೆ.
ಹ್ಞೂ ಆಯ್ತು. ಹ್ಞೂ
ಅವನಿಗೆ ಕೊಡಪ್ಪ ನೀರು ಅವೆಲ್ಲನೂ.
ಮನೆ ಜನ ಎಲ್ಲ ಯಾಕೆ ಮೇಕ್ ಹೋಗ್ಬೇಕು?
ಹ್ಞೂ ಸರಿ ಮಗ, ನಿಧಾನ ಕತ್ತಿಸ್ತೀನಿ
ನೀರ ನೆಲಕ್ಕೆ ಹಾಕ್ಬಿಟ್ಟು ಮಾಡ್ಬಿಟ್ಟು ಗನ್ ಕಡಿ ಬೆಳಗ್ಬಿಟ್ಟು ಕೈ ಮುಖ ನೀರ್ನ ಅಲ್ಲೇ ಇಟ್ಬಿಟ್ಟು ಬಾ.
ಹಾ ನಾನು ನಾನು ಏ ಈ ಕಡೆ ಬರು.
ಮರ ಇಲ್ಲೇ ಇಟ್ಟು ಬಾ.
ನೀನು ಹತ್ತಕ್ಕಾಯ್ತದವ?
ನೀರ್ ಕೊಡೋ ಅಂತ ಇಸ್ಕೊತಾನೆ.
ನೀರು ತಕ್ಲಸಪ್ಪ.
ನೀರು ಅಲ್ಲೇ ಇಡು, ಎರಡ್ ಕೈಲಿ ಹಿಡ್ಕೊಚಿನಿ.
ಏ ಎರಡ್ ಕೈಲಿ ಇಟ್ಕೋ. ಹಿಂಗಂತ ಕಡಿ
ಹ್ಞೂ ಬಟ್ ಹಾಂ ಗನ್ ಕಡಿ ಹತ್ಬಿಟ್ಟು
ಏ
ಗನ್ ಕಡಿ ಕೊಡ.
ಇದು ಮಾಡ್ಬಾ.
ಗನ್ ಕಡಿ ಬೆಳಗ್ಗೆ ಬಾ, ಹಣ್ಣಿಗೆ ಸಿಗಿಸ್ಬಿಟ್ಟು.
ಮರ ತಗಬ ಅನ್ನಪ್ಪ ಕೆಳಗೆ ಮಡಗ್ಬಿಟ್ಟು
ಬೇಡ, ಹಂಗೆ ಇರ್ಲಿ, ಬೆಳಗ್ಗೆ ತಾಯಿ ಬೆಳಗ್ಗೆ ಕೈ ಮುಗಿದ್ಬಿಟ್ಟು ಬಾ.
ಅಷ್ಟೇ ಅಪ್ಪ.
ಈಗ ತಾನೇ ಇಟ್ಕೊ ಬರ್ಬೇಕಲ್ಲ, ಹೋಗಿ ಯಾರು ಇಟ್ಕೊ. ಕೆಳಗೊಂದು
ಬಾಯ್ ಮಾಡ್ಲ ಅಲ್ಲಿಂದ. ಹಾಯ್ ಮಾಡ್ಲಾ.
ಯಾಕೆ
ಹೈ ಹಲೋ ಹಿಡ್ಕು.
ನಾನು ದನ ಹಿಡ್ಕೊ ಬರ್ತೀನಿ, ಅವನು ಒಬ್ಬನೇ ಇರ್ತಾನೆ. ಹೋಗಿ ಚಾಯ್ ಕಿತ್ತಾಳೆ. ಬರಪ್ಪ, ದನ ಹಿಡ್ಕೊ ಬಂದ್ಬಿಡೋಣ. ಸಣ್ಣಮ್ಮ ನಡಿ, ಊಟ ಕುತ್ಕೋ. ಮಧ್ಯಾಹ್ನ ಊಟ ಮಾಡಿತಿಲ್ಲ ತಾನೆ, ಬಾ.
ಊಟ ಮಾಡ್ಕೊಂತ
ಆಯ್ತು ನಡಿ ಈಗ. ಬನ್ನಿ ಬನ್ನಿ.
ಬರೋ ಊಟ ಬಿಡು ನೀನು.
ಹ್ಞೂ ಅಲ್ಲ, ಇವ್ರಿಗೆ ಹೇಳ್ತೀನಿ.
ಎಲ್ಲವಪ್ಪ.
ನೋಡಲ್ಲ ಅತ್ತೆ ಕರೀತಾ. ಓಡು ಓಡು, ಟ್ರೈನ್ ತೋರಿಸ್ತದಂತೆ. ಓಡು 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 ಬೇಗ. ಟ್ರೈನು ಟ್ರೈನ್ ತೋರಿಸ್ತೈತಂತೆ, ಓಡು.
ಬ್ಯಾಗ್ ಒಳಗೆ ಯಾರೋ ಆಮೇಲೆ ಸುಟ್ಬಿಟ್ಟಿದ್ರು
ಏಕೆ?
ನಮ್ಮ ಹೇಮನ ಎಕ್ಸಾಮ್ ಇದೆ, ವ್ಯಾನ್ ಬರುತ್ತೆ. ಬಂಡಿ ಒಳೆಯಿಂದ ಕರ್ಕೊ ಬಂದಿದ್ದೀನಿ. ಈಗ ಬೀರ್ವಳ್ಳಿಗೆ ಎದ್ದು ಈಗ ಕಳಿಸ್ತಾ ಇದ್ದೀನಿ. ಹೋಗ್ಬಿಟ್ಪ. ಹಾಂ, ಸ್ಯಾಟರ್ಡೆ ಬಂದು ಕರ್ಕೊಬತ್ತೀನಿ. ಹಾಂ
ಅಮ್ಮ ಎರಡು ಗಂಟೆ ಒಂದು ಗಂಟೆಗೆ ಬಂದು ಒಂದೂವರೆ ಅಂದಂಗೆ ಬನ್ನಿ.
ಹಾಂ,
ಹಾ, ಒಂದೂವರೆ ಎರಡು ಗಂಟೆ
ಎರಡು ಗಂಟೆಗೆ ಬರ್ಬೇಕಾ?
ಒಂದ್ರಮ್ಮ.
ಹಾಂ, ಆಯಿತು, ಬರ್ತೀನಿ.
ಏ ಚಿನ್ನಿ ಅಕ್ಕ, ಚಿನ್ನಿ ಅಕ್ಕ ಇಷ್ಟನಾ ಮುತ್ತು ಅಕ್ಕ ಇಷ್ಟನಾ? ಏ ಚಿನ್ನಿ ಇಷ್ಟನಾ ಮುತ್ತು ಇಷ್ಟನಾ? ಮುತ್ತು.
ನಾನು
ಹ್ಮ್ ಅಣ್ಣ ಇಷ್ಟನಾ?
ಅದೇ ಅದೇ ಇವರು ಅವರಮ್ಮರು
ಹಾ
ಯಾರು
ರವಿ ಆಂಟಿ.
ಹ್ಮ್ ಯಾರು ನಿಂತ ಬನ್ನಿ
ಅಣ್ಣ?
ಬನ್ನಿ, ಆಯ್ತು ಹೋಗಿರಿ ಟೀ ಕುಡ್ಕೊಂಡು.
ಹೇಮ ಬಾಯ್. ಹೇಮ
ಬಾರಪ್ಪ, ತಿಂಡಿ ತಿನ್ನಿವೆ.
ಈ ಕಡೆ ನೋಡು ಚಿನ್ನ.